ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ಗೆ ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕ ಬಂಧುಗಳೇ, ನಾನು ಒಂದು ಭಾವಗೀತೆಯನ್ನು ಸಂಪೂರ್ಣ ಸ್ವರ ಪ್ರಸ್ತಾರ ಮಾಡ್ತೀನಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬ್ ಉತ್ತೇಜನ ಕಾರ್ಯದಂತೆ ಕಾಮೆಂಟ್, ಶೇರ್, ಲೈಕ್ ಮಾಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ತಾವೆಲ್ಲ ಕೇಳಿದ್ದೀರಿ ಎವರ್ ಗ್ರೀನ್ ಸಾಂಗು, ಎದೆ ತುಂಬಿ ಹಾಡಿದೆನು ಅಂದು ನಾನು ಎಂಬತಕ್ಕಂಥದ್ದು ಭಾವಪೂರ್ಣವಾದಂಥ ಹಾಡು. ಇದರ ಸಾಹಿತ್ಯ ಡಾಕ್ಟರ್ GS. Shivarudrappa ಸರು, ಸಂಗೀತ ಮತ್ತು ಗಾಯನ ಮೂಲ ಗಾಯನ ಮೈಸೂರು ಅನಂತಸ್ವಾಮಿ ಸರು. ತುಂಬ ಮಾಧುರ್ಯಪೂರ್ಣವಾದಂಥ ಒಂದು ಗೀತೆ. ಇದನ್ನು ಸ್ವರಪ್ರಸ್ತಾರ ಕೇಳಿದ್ರು, ಅದಕ್ಕೆ ಮಾಡ್ತಾ ಇದ್ದೀನಿ. ನಾನು ಒಂದು ರಾಗದ ಭಾವ ಸಂಚಾರ ಕ್ರಿಯೆಯನ್ನು ಅನುಸರಿಸಿ ಮಾಡಿದ್ದೀನಿ. ಹಾಗಾಗಿ ಕೆಲವು ಅನುಸರಣೆ ತಪ್ಪು ನೋಪುಗಳಿದ್ದರೆ ಅದನ್ನು ಅನುಸರಣೆ ಇರಲಿ. ಭಾವಗೀತೆಗಳನ್ನ ಸ್ವರಪ್ರಸ್ತಾರ ಮಾಡೋದು, ನೋಟ್ಸ್ ಮಾಡೋದು ಅಂದರೆ ತುಂಬ ಡಿಫಿಕಲ್ಟು. ಹಾಗಾಗಿ ಈ ಗಮಕಗಳ ಸಂಗತಿ ಜಾಸ್ತಿ ಇರೋದ್ರಿಂದ ನುಡಿಸೋರಿಗೆ ಸರಾಗವಾಗಲಿ, ಹೊಸದಾಗಿ ನುಡಿಸೋರಿಗೆ ಅನ್ನೋದಕ್ಕೋಸ್ಕರವಾಗಿ ಇದು ಮಾಡ್ತಾ ಇದ್ದೀನಿ. ತಾವೆಲ್ಲ ಹಾಡು ಕೇಳಿದಿರಿ. ನಾನು ಹಾಡು ಹೇಳಿ ನಂತರ ಸ್ವರ ಪ್ರಸ್ತಾರ ಮಾಡೋಕ್ಕೋದ್ರೆ ಟೈಮ್ ಆಗುತ್ತೆ. ಹಾಗಾಗಿ ಡೈರೆಕ್ಟ್ ಸ್ವರ ಪ್ರಸ್ತಾರಕ್ಕೆ ಬಿಡ್ತೀನಿ. ತಾವೆಲ್ಲ ಹಾಡು ಕೇಳಿದಿರಿ. ಇದರ ರಾಗ ಕೀರವಾಣಿ ಮಿಶ್ರ ರಾಗ. ಕೀರವಾಣಿ ರಾಗ ತಮಗೆಲ್ಲ ಗೊತ್ತಿದೆ. 21ನೇ ಮೇಳಕೃತ ರಾಗಾಂಗ ರಾಗ, ಸಂಪೂರ್ಣ ರಾಗ. 10 ನಿಮಿಷ ಕೀರವಾಣಿ ರಾಗ. ತಾವೆಲ್ಲ ಚಲನಚಿತ್ರ ಅಂತ ಯಾವ ಹಾಡುಗಳು ಅಂತ ಹಿಂದೆ ಹೇಳಿದ್ದೀನಿ ನೋಡಿ. ಕಪ್ಪು ಒಂದು ಸಿ ಶಾರ್ಪಿಂದ ಸ್ಕೇಲ್ ತೋರಿಸ್ತೀನಿ. ಸರಿ ಗ ಮ ಪ ದ ನಿ ಸಾ ಸಾ ನಿ ದ ಪ ಮ ಗ ರೇ ಸಾ. ಸರಿ ಗ ಮ ಪ ದ ನಿ ಸಾ ಸಾ ನಿ ದ ಪ ಮ ಗ ರೇ ಸಾ. ಷಡ್ಜ ಚತುರ್ತ್ರಿಷಭ ಸಾಧಾರಣ ಗಾಂಧಾರ ಶುದ್ಧ ಮಧ್ಯಮ ಪಂಚಮ ಶುದ್ಧ ದೈವತ ಕಾಕಲಿ ನಿಷಾದ ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಕಾಕಲಿ ನಿಷಾದ ಶುದ್ಧ ದೈವತ ಪಂಚಮ ಶುದ್ಧ ಮಧ್ಯಮ ಸಾಧಾರಣ ಗಾಂಧಾರ ಚತುಸ್ತ್ರಿಷಭ ಆಧಾರ ಸರ್ಜ. ಇದು ಈಗ ಪ್ರಾರಂಭ ಮಾಡೋಣ. ಇದರಲ್ಲಿ ವಿಶೇಷವಾಗಿ ಯಾಕೆ ಕೀರ್ವಾಣಿ ಮಿಶ್ರ ಅಂತ ಹೇಳಿದೆ ಅಂದ್ರೆ, ಹಾಗೆ ಇಲ್ಲಿ ಎರಡನೇ ನೀ ಬರ್ತದೆ ನೋಡಿ, ನೀ ಟು ನೀ ತ್ರೀ, ನೀ ಟು ವಿಶೇಷ ಪ್ರಯೋಗ. ಇದನ್ನ ತಾವು ಗಮನವಿಟ್ಟು ನೋಡ್ಕೊಳ್ಳಿ. ಶುದ್ಧ ದೈವತ ಗೊತ್ತಾಯ್ತಾ? ನೀ ಟು ನೀ ತ್ರೀ ವಿಶೇಷ ಪ್ರಯೋಗ, ನೀ ಟು ವಿಶೇಷ ಪ್ರಯೋಗ.
ನಾನು ಅಲ್ಲಿ ಬರೆದಿದ್ದೀನಿ, ತಾರಸ್ಥಾಯಿ ಮೇಲ್ಗಡೆ ಚುಕ್ಕಿ ಹಾಕಿದ್ದೀನಿ, ಕೆಳಸ್ತರ ಸ್ವರಗಳಿಗೆ ಕೆಳಗಡೆ ಚುಕ್ಕಿ ಹಾಕಿದ್ದೀನಿ. ದಾ ಇದು ದಾವನ್ನು ಮಾಮೂಲಿ ನೀ ಟು ಅಂತ ಬರೆದೀನಿ, ನೀ ತ್ರೀ ನೀ ಟು ಅಂತ ಬರೆದಿದ್ದೀನಿ, ಜ್ಞಾಪಕ ಇಟ್ಕೊಳ್ಳಿ. ಹಾಡನ್ನು ಪ್ರಾರಂಭಿಸೋಣ. ಎದೆ ತುಂಬಿ ಹಾಡಿದೆನೋ ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಎದೆ ತುಂಬಿ ಹಾಡಿದೆನು ಅಂದು ನಾನು. ಮೊದಲನೇ ಲೈನ್ ಏ ಸ್ವರ ಪ್ರಸ್ತಾರ, ಎದೆ ತುಂಬಿ ಹಾಡಿದೆನು ಅಂದು ನಾನು. ನೋಡಿ, ಆಧಾರ ಸರ್ಜದಿಂದ ಸರಿ ಗ ಪ ಪ ದ ಪ ಪ ಮ ಗ ಪ ಪ ದ ಪ ಪ ದ ಪ. ಮತ್ತೊಮ್ಮೆ ಎದೆ ತುಂಬಿ ಹಾಡಿದೆನೋ ಅಂದು ನಾನು, ಸರಿ ಗ ಪ ಪ ದ ಪ ಪ ಮ ಗ ಪ ಪ ದ ಪ, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು, ಪದ ಸಾ ಸ ಸಾಗರಿ ಸನಿದ ದಾದನಿ ಪ ಮ ಗ, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಮತ್ತೊಮ್ಮೆ ಪದ ಸಾ ಸ ಸಾಗರಿ ಸನಿದ ದಾದನಿ ಪ ಮ ಗ. ನೋಡಿ, ಎರಡನೇ ನೀ ಪ್ರಯೋಗ ಆಗ್ತಿದೆ, ಅರ್ಥ ಆಯ್ತಾ? ಕೈ ಸಿಕ್ಕಿ ನಿಷೇಧ ಪ್ರಯೋಗ ಆಯ್ತು, ಜ್ಞಾಪಕ ಇರಲಿ, ಬರ್ದಿದ್ದೀನಿ ನೀ ಟು ಅಂತ. ಈಗ ಅದು ಪಲ್ಲವಿ. ಮತ್ತೆ ಸರಿ ಗ ಪ ಪ ದ ಪ ಪ ಮ ಗ ಪ ಪ ದ ಪ ಪದ ಸ ಸ ಸ ಗ ರಿ ಸ ನಿ the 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 ರಿ ಪ ಮ ಗ. ಎದೆ ತುಂಬಿ ಹಾಡಿದೆನು ಅಂದು ನಾನು. ಇದು ಪಲ್ಲವಿ. ನೆಕ್ಸ್ಟ್ ಎರಡು ಸ್ಟ್ಯಾಂಜ ಇದೆ. ಇಂದು ನಾ ಹಾಡಿದರು ಅಂದಿನಂತೆಯೇ ಕುಳಿತು, ಪ ಪ ಸ ರಿ ಮ ಗ ಗ ಗ ರಿ ಗ ರಿ ದ ಪ ಪ ಗ ಗ ರಿ. ನೋಡ್ಕೊಳ್ಳಿ, ಪಾ ಇಂದ ಸ್ಟಾರ್ಟ್ ಆಗುತ್ತೆ. ಇಂದು ಇಂದು ನಾ ಪ ಪ ಸ ರಿ ಮ ಗ ಗ ಗ ರಿ ಗ ರಿ ದ ಪ ಪ ಗ ಗ ರಿ. ಇಲ್ಲೊಂದು ಸ್ವಲ್ಪ ವಕ್ರವಿನ್ಯಾಸವಾಗದ ನೋಡಿ. ಇಂದು ನಾ ಹಾಡಿದರು ಅಂದಿನಂತೆಯೇ ಕುಳಿತು. ಭಾವ ಸಂಚಾರಕ್ಕೆ ಯುಕ್ತವಾಗಿ ಬರೆದಿದ್ದೀನಿ, ಗೊತ್ತಾಯ್ತಾ? ಪ ಪ ಸ ರಿ ಮ ಗ ಗ ಗ ರಿ ಗ ರಿ ದ ಪ ಪ ಗ ಗ ರಿ. ಕೇಳುವಿರಿ ಸಾಕೆನಗೆ ಅದುವೇ ಬಹುಮಾನ. ರಿ ಗ ರಿ ಸ ಸ ಗ ರಿ ಸ ನಿ ಪ ಪ ದ ಮ ಮ ನಿ ದ ಪ ಮ ಗ. ಕೇಳುವಿರಿ ಸಾಕೆನಗೆ ಅದುವೇ ಬಹುಮಾನ. ರಿ ಗ ರಿ ಸ ಸ ಗ ರಿ ಸ ನಿ ಪ ಪ ದ ಮ ಮ ನಿ ದ ಪ ಮ ಗ. ಹಾಡು ಹಕ್ಕಿಗೆ ಬೇಕೇ ನಿ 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 ಸಾ ಸಾ ನಿ ದ ಪ ಮ ನಿ ದ ಪ. ಇದು ಆಲಾಪ. ನಿ ದ ಪ ಮ ನಿ ದ ಪ. ಹಾಡು ಹಕ್ಕಿಗೆ ಬೇಕೇ ಬಿರುದು ಸನ್ಮಾನ. ನಿ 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 ಸಾ ಸಾ ಪ ಪ ದ ಪ ಮ ನಿ ದ ಪ ಮ ಗ. ಮತ್ತೆ ಎದೆ ತುಂಬಿ ಹಾಡಿದನು ಸ್ಟಾರ್ಟ್ ಆಗುತ್ತೆ. ಎದೆ ತುಂಬಿ ಹಾಡಿದೆನು ಅಂದು ನಾನು ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಸರಿ ಗ ಪ ಪ ದ ಪ ಪ ಮ ಗ ಪ ಪ ದ ಪ ಪದ ಸ ಸ ಸ ಗ ರಿ ಸ ನಿ ಗ the the ರಿ ಪ ಮ ಗ. ಸರಿ ಗ ಪ ಪ ದ ಪ ಪ ಮ ಗ ಪ ಪ ದ ಪ. ಈಗ ಎರಡನೇ ಸ್ಟ್ಯಾಂಜ. ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ. ಪ ಪ ಪ ಸ ರಿ ರಿ ಗ ಗ ರಿ ಗ ರಿ ಸ ಪ ಪ ಗ ಗ ರಿ. ಎಲ್ಲ ಕೇಳಲಿ ಎಂದು ನಾನು ಹಾಡುವುದಿಲ್ಲ. ಪಾಪ ಸಾರಿ ರಿ ಗ ಗ ರಿ ಗ ರಿ ಸ ಪ ಪ ಗ ಗ ರಿ. ಹಾಡುವುದು ಅನಿವಾರ್ಯ ಕರ್ಮ ನನಗೆ. ರಿ ಗ ರಿ ಸ ಸ ಸ ಗ ರಿ ಸ ನೇ ಪದ ಮಾದ ಪ ಮ ಗ. ಹಾಡುವುದು ಅನಿವಾರ್ಯ ಕರ್ಮ ನನಗೆ. ರಿ ಗ ರಿ ಸ ಸ ಸ ಗ ರಿ ಸ ನೇ ಪದ ಮಾದ ಪ ಮ ಗ. ಕೇಳುವವರಿಹರೆಂದು ನಾ ಬಲ್ಲೆ ಅದರಿಂದ, ಕೇಳುವವರಿಹರೆಂದು ನಾ ಬಲ್ಲೆ ಅದರಿಂದ. ನೀ ನಿ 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 ಸ ಸ ಪ ಪ ಪ ಮ ನಿ ದ ಪ ಪ ಮ ಗ. ಕೇಳುವವರಿಹರೆಂದು ನಾ ಬಲ್ಲೆ ಅದರಿಂದ. ನೀ ನಿ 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 ಸ ಸ ಪ ಪ ಪ ಮ ನಿ ದ ಪ ಪ ಮ ಗ. ಹಾಡುವೇನು ಮೈದುಂಬಿ ಎಂದಿನಂತೆ. ಪದ ಸರಿ ರಿ ಮ ಗ ಗ ಗ ರಿ ಗ ರಿ ಗ ಮ ರಿ. ಹಾಡುವೇನು ಮೈದುಂಬಿ ಎಂದಿನಂತೆ. ಪದ ಸರಿ ರಿ ಮ ಗ ಗ ಗ ರಿ ಗ ರಿ ಗ ಮ ರಿ. ಯಾರು ಕಿವಿ ಮುಚ್ಚಿದರು, ಎರಡು ಸಾರಿ ಬರುತ್ತೆ ಇದು. ಯಾರು ಕಿವಿ ಮುಚ್ಚಿದರು ನನಗಿಲ್ಲ ಚಿಂತೆ. ರಿ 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 ಗ ರಿ ಸನ್ನೆ ರಿ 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 ಗ ರಿ ಸನ್ನೆ ಪ ಪ ಪ ಪ ದ ಪ ಪ ದ ಮ ಮ ನಿ ದ ಪ ಮ ಗ, ಪ ಪ ದ ಮ ಮ ನಿ ದ ಪ ಮ ಗ. ನನಗಿಲ್ಲ ಚಿಂತೆ, ಪ ಪ ದ ಮ ಮ ನಿ ದ ಪ ಮ ಗ. ಮತ್ತೆ ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಎದೆ ತುಂಬಿ ಹಾಡಿದೆನು ಅಂದು ನಾನು. ಸರಿಗ ಪ ಪ ದ ಪ ಪ ಮ ಗ ಪ ಪ ದ ಪ ಪದ ಸ ಸ ಸ ಗ ರಿ ಸ ನಿ the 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 ನಿ ಪ ಮ ಗ. ಸರಿ ಗ ಪ ಪ ದ ಪ ಪ ಮ ಗ ಪ ಪ ದ ಪ. ಇದು ಇಲ್ಲಿಗೆ ಸ್ವರ ಪ್ರಸ್ತಾರ ಸಂಪೂರ್ಣ. ಎರಡು ಸ್ಟ್ಯಾಂಜ ಹೇಳಿದ್ದೀನಿ. ಇದು ರೂಪಕದಲ್ಲಿ ನುಡಿಸ್ಕೋಬೋದು, ತಾಳದಲ್ಲಿ ತೀನ್ ತಾಳದಲ್ಲಿ ನುಡಿಸ್ಬೋದು. ರೂಪಕದಲ್ಲಿ ನೋಡಿ ಹಿಂಗೆ ಬರುತ್ತೆ. ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದಿರಿ ಅಲ್ಲಿ ನೀವು. ಎದೆ ತುಂಬಿ ಹಾಡಿದೆನು ಅಂದು ನಾನು. ಈ ರೀತಿ ತಾಳ ಪ್ರಕಾರ ಹಾಡಿದ್ರೆ ಈ ರೀತಿ ಬರುತ್ತೆ. ವಿಡಿಯೋ ಲೆಂತ್ ಅಂತ ಇದನ್ನು ಹಾಡಿಲ್ಲ, ಡೈರೆಕ್ಟ್ ಸ್ವರ ಪ್ರಸ್ತಾರ ಮಾಡಿದ್ದೀನಿ. ತೀನ್ ತಾಳದಲ್ಲಿ ಚೆನ್ನಾಗಿ ನುಡಿಸ್ಬೋದು, ರೂಪಕ ತಾಳನೂ ಹಾಕೊಂಡು ನುಡಿಸ್ಬೋದು, ಏನು ಸಮಸ್ಯೆ ಇಲ್ಲ. ಮುಂದಿನ ಹೊಸ ಸಂಚಿಕೆಯಲ್ಲಿ ತಮ್ಮನ್ನ ಭೇಟಿ ಮಾಡ್ತೀನಿ. ತಮ್ಮ ನಿರಂತರ ಸಪೋರ್ಟ್ಗೆ ನಮ್ಮ ಧನ್ಯವಾದಗಳು. ಹೀಗೆ ಇರಲಿ ನಿಮ್ಮ ಸ್ನೇಹ ಸಹಕಾರ. ಉನ್ನತವಾದ ಗೀತೆಗಳನ್ನು ಸ್ವರ ಪ್ರಸ್ತಾರ ಮಾಡ್ತೀನಿ. ಮುಂದಿನ ಹೊಸ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.